ಹಾಗೆ ಮನುಷ್ಯನಲ್ಲಿ ಆತ್ಮವಿಶ್ವಾಸ, ನಮಗೆ ಸಾಧ್ಯದ, ನಾವು ಮಾಡಬಲ್ಲೆವಿ. ನನಗಾಗುದಿಲ್ಲ, ನನ್ನ ಯಾಕೋ ಸ್ಮರಣ ಶಕ್ತಿನೇ ಇಲ್ಲ ಅನ್ಬೇಡ. ಬಳಸು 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 ಬಳಸು. ಈಗ ನಮ್ಮ ಹುಡುಗರು ಅನ್ನೋದಿಲ್ಲೇನು ಶಾಲೆಗೆ ಹೋದವರು ಎಲ್ಲ ದೊಡ್ಡ ಸಮಸ್ಯೆ ಅವ್ರದ್ದು ಏನಂದ್ರೆ, ಓದ್ತೀನಿ ಅದರ ನೆನಪು ಉಳಿದಿಲ್ಲ. ಇದ ಒಂದು ದೊಡ್ಡ ಸಮಸ್ಯೆ. ನೆನಪು ಉಳಿತದ, ನೆನಪು ಉಳಿಯೋ ತಕ ಓದ್ತೀನಿ ಅಂತಲ್ಲ, ಓದ್ತೀನಿ ನೆನಪು ಉಳಿಯೋದಿಲ್ಲ. ಹೇಗಿರ್ಬೇಕದು? ನಾನು ನೆನಪಿಟ್ಟುಕೊಳ್ಳತಕ ಓದೋದು. ಒಂದು ಸಲ ಹಿಂಗಂದ್ರೆ ಶುರುವಾಗ್ತದೆ, ಶುರುವಾಗ್ತದೆ. ನಾವು ಮೊದಲೇ ಹಿಂಗೆ ಶುರು ಮಾಡ್ತೇವೆ, ನನಗೇನಿದು ನೆನಪು ಉಳಿದಿಲ್ಲ. ಓದೋದು ಒಂದೇ ಸಲ, ಅದೆಲ್ಲ ನೆನಪು ಹೆಂಗೆ ಉಳಿತದ? ಉಳಿಯೋದಿಲ್ಲ ಅಷ್ಟೆ. ಹೆಂಗ ಛಲ ಇರಬೇಕಲ್ಲ, ನೂರು ಸಲ ಏನು ಸಾವಿರ ಸಲ ಏನು ನೆನಪು ಉಳಿಯೋ ತಕ ಬಿಡದೆ ಇಲ್ಲದನ್ನ. ಹಿಂಗ ಶುರು ಆಯ್ತು ಅಂದ್ರೆ ಯಾವ ಹುಡುಗ ವಿಜ್ಞಾನಿ ಆಗಲಿಕ್ಕಿಲ್ಲ ಹೇಳಿ, ಯಾವ ಮನುಷ್ಯ ದೊಡ್ಡವನಾಗಲಿಕ್ಕಿಲ್ಲ. ಮಾಡೇ ತೀರೋದು, ಕಟ್ಟೇ ತೀರೋದು, ಏನಿಲ್ಲಲ್ಲ ನೋಡಿ, ಇದನ್ನು ಮಾಡೇ ತೀರೋದು. ಇದೇನು ಅದ ಅಲ್ಲ, ಇದಕ್ಕೆ ಶ್ರದ್ಧಾ, ತನ್ನ ಶಕ್ತಿಯಲ್ಲಿ ತನಗೆ ಶ್ರದ್ಧೆ, ತನ್ನ ಪರಿಶ್ರಮದಲ್ಲಿ ತನಗೆ ಶ್ರದ್ಧೆ ಬೇಕಾಗ್ತದ. ಮೊದಲು ತನ್ನಲ್ಲಿ ಬೇಕು. ಈ ಮನಿ ನಾನು ನಡೆಸೇ ತೀರ್ತೇನೆ, ಬಹಳ ಸುಂದರಗೊಳಿಸ್ತೇನೆ, ಹೆಂಗಿದ್ರೇನು ಕಟ್ಟೇ ತೇನೆ, ಆಗ ದೇಶವನ್ನ ಕಟ್ಟೇ ತೀರ್ತೇವೆ. ಹಂಗ.